ನೀವು ಯಾವ ಭಾವನೆ ಅಥವಾ ಭಯದಿಂದ ಹೆಚ್ಚಾಗಿ ಬಳಲುತ್ತೀರಾ? ಒಂದು ಆಯ್ಕೆ ಮಾಡಿ. ನಿಮ್ಮ ಹಿಂದಿನ ಜನ್ಮದ ಮರಣದ ರಹಸ್ಯವನ್ನು ನಾನು ಈಗ ಬಿಚ್ಚಿಡ್ತೀನಿ. ಮನಸ್ಸಿನಲ್ಲಿ ಒಂದನ್ನು ಆರಿಸಿ. ಕೊನೆವರೆಗೂ ನೋಡಿ. ಎ. ಎತ್ತರದಿಂದ ಬೀಳುವ ಭಯ. ಸ್ಟುಡಿಯೋ ಮೈಕ್ರೋಫೋನ್ ನಿಮ್ಮ ಆತ್ಮವು ಇನ್ನೂ ಆ ಕ್ಷಣವನ್ನು ಮರೆತಿಲ್ಲ. ಅದು ಆ ಹೃದಯವಿದ್ರಾವಕ ಪತನ. ಹೋದ ಜನ್ಮದಲ್ಲಿ ನೀವು ಒಂದು ಕಟ್ಟಡದ ಮೇಲಿಂದ ಬಿದ್ದು ಪ್ರಾಣ ಕಳೆದುಕೊಂಡಿರಬಹುದು. ಅದು ಅನಾಹುತವಾಗಿರಬಹುದು, ಇಲ್ಲವೇ ಏನಾದರೂ ತೀವ್ರ ಆಘಾತದ ನಿರ್ಧಾರ. ಬಹುಶಃ ನೀವು ವಿಶ್ವಾಸಘಾತದಿಂದ ಮನಸ್ಸು ಮುರಿದುಕೊಂಡು ಪತನವನ್ನು ಆರಿಸಿದ್ದಿರಬಹುದು. ಈ ಜನ್ಮದಲ್ಲಿ ಆ ಎತ್ತರದ ದೃಶ್ಯ ಕೂಡ ನಿಮ್ಮ ಹೃದಯದ ಸ್ಪಂದನವನ್ನು ಹೆಚ್ಚಿಸುತ್ತದೆ. ಕಾರಣ, ಆತ್ಮದೊಳಗೆ ಅಜ್ಞಾತ ನೋವೊಂದು ಜೀವಂತವಾಗಿಯೇ ಇದೆ. ಬಿ. ನೀರಿನಲ್ಲಿ ಮುಳುಗುವ ಭಯ. ಸ್ಟುಡಿಯೋ ಮೈಕ್ರೋಫೋನ್ ನಿಮ್ಮ ಕಣ್ಣು ಮುಚ್ಚಿದಾಗಲೂ ನೀರಿನ ತಳದಲ್ಲಿ ಏನೋ ಕತ್ತಲೆಯ ತಡೆಪಟ್ಟು ಉಸಿರುಗಟ್ಟುವ ಭಾವನೆ ಬರುವುದೇ? ಹೌದು, ನೀವು ಹಿಂದಿನ ಜನ್ಮದಲ್ಲಿ ನದಿಯಲ್ಲಿ, ಸಮುದ್ರದಲ್ಲಿ ಅಥವಾ ಬೋಟ್ ದುರಂತದಲ್ಲಿ ಮುಳುಗಿ ಸತ್ತಿರಬಹುದು. ಆ ಕ್ಷಣ, ಆ ಕೊನೆ ಉಸಿರು ಈಗಲೂ ನಿಮ್ಮ ಆತ್ಮದೊಳಗೆ ಕಂಪನದಂತೆ ಉಳಿದಿದೆ. ಈ ಜನ್ಮದಲ್ಲಿ ನೀರಿನಲ್ಲಿ ಡೀಪ್ ಆಗೋದು, ಈಜುವುದು ಕೂಡ ಆಘಾತದ ಅನುಭವ ತರಬಲ್ಲದು. ಸಿ. ಬೆಂಕಿಯಿಂದ ಅಂಜಿಕೆ. ಅಗ್ನಿಯ ರೋಷ ಎಂದರೆ ನೀವು ಶಬ್ದವನ್ನಷ್ಟೇ ತಿಳಿದಿಲ್ಲ, ನಿಮ್ಮ ಶರೀರವೇ ಅದನ್ನ ಅನುಭವಿಸಿತು. ನೀವು ಹಿಂದಿನ ಜನ್ಮದಲ್ಲಿ ಬೆಂಕಿಗೆ ಆಹುತಿಯಾದಿರಿ. ಅದು ಮನೆಗೆ ಬೆಂಕಿ ಹಿಡಿದು ಸತ್ತಿದ್ದು ಆಗಬಹುದು, ಅಥವಾ ಯಜ್ಞದ ವೇಳೆಯ ವಿಪತ್ತು. ಅದು ನಿಖರವಾಗಿ ಯಾವುದೂ ಗೊತ್ತಿಲ್ಲ. ಆದರೆ ಈ ಜನ್ಮದಲ್ಲಿ ಒಂದು ಲೈಟರ್, ಒಂದು ದೊಡ್ಡ ಅಗ್ರಿಬತ್ತಿ ಕೂಡ ನಿಮ್ಮ ಮನಸ್ಸಿಗೆ ಆ ನೆನಪನ್ನು ತರುವ ಶಕ್ತಿ ಹೊಂದಿವೆ. ಡಿ. ಯುದ್ಧದ ಗರ್ಜನೆ ಅಥವಾ ಶಸ್ತ್ರಾಸ್ತ್ರದ ಭೀತಿ. ನಿಮ್ಮ ಆತ್ಮ ಈಗಲೂ ಧರೆ ಮೇಲೆ ಬಿದ್ದ ರಕ್ತದ ಶಬ್ದ ಕೇಳುತ್ತಿದೆ. ನೀವು ಹಿಂದಿನ ಜನ್ಮದಲ್ಲಿ ಧೈರ್ಯವಂತ ಸೈನಿಕರಾಗಿದ್ದಿರಬಹುದು. ಒಬ್ಬ ವೀರ ಯೋಧನಾಗಿ ಬಲಿಷ್ಠ ಹೋರಾಟದ ನಂತರ ಶತ್ರುಗಳ ಮುಂದೆ ಶರೀರ ಕೊಟ್ಟಿರಬಹುದು. ಆಗಿನ ಉಗ್ರತೆಯ ಶಬ್ದಗಳು, ಗರ್ಜನೆ, ಗಾಂಭೀರ್ಯ ಇವೆಲ್ಲ ಇಂದು ಕೂಡ ನಿಮ್ಮ ಕನಸುಗಳಲ್ಲಿ ಬರುತ್ತಿವೆ. ಆ ಘರ್ಷಣೆಯ ತಾತ್ವಿಕ ಶಾಂತಿಯಾಗಬೇಕಿದೆ. ಎ. ಯಾರನ್ನಾದರೂ ನಂಬುವ ಭಯ, ಟ್ರಸ್ಟ್ ಇಶ್ಯೂಸ್. ನೀವು ಹಿಂದಿನ ಜನ್ಮದಲ್ಲಿ ಬಲಿಯಾದಿರಿ ಪ್ರೀತಿಗೆ, ವಿಶ್ವಾಸಕ್ಕೆ, ನಂಬಿಕೆಯ ಪಾತಕಕ್ಕೆ. ಯಾರನ್ನಾದರೂ ನಿಜವಾಗಿ ಪ್ರೀತಿಸಿದಿರಿ, ಅವರಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿದಿರಿ. ಆದರೆ ಅವರು ನಿಮ್ಮನ್ನು ಮರೆಯಾಗಿ ನೋಡಿದರು. ಕೊನೆಗೆ ಆ ನೋವಿನ ಹೊತ್ತಿನಲ್ಲಿ ನೀವು ಬಿಟ್ಟಿದಿರಿ ಬದುಕನ್ನೇ. ಈ ಜನ್ಮದಲ್ಲಿ ಯಾರಿಗಾದರೂ ನಂಬಿಕೆ ತೋರಿಸೋದು ಕಷ್ಟವಾದರೆ ಅದು ಆ ನಿಶ್ಶಬ್ದ ಕೊನೆಯ ಉತ್ತರವಾಗಿದೆ. ಎಫ್. ಒಂಟಿತನ ಅಥವಾ ಕತ್ತಲೆಗೆ ಭಯ. ಕತ್ತಲೆ ಬಂದಾಕ್ಷಣ ಮನಸ್ಸಿಗೆ ಮೂಡುವ ಆ ಗಾಬರಿಯ ಹಿಂದಿದೆ ಶಕ್ತಿಯ ಘಾತ. ಹಿಂದಿನ ಜನ್ಮದಲ್ಲಿ ನೀವು ಪುನಃ ಪುನಃ ತಳ್ಳಿ ಹಾಕಲ್ಪಟ್ಟಿರಬಹುದು. ಯಾರೂ ನಿಮ್ಮ ಕೈ ಹಿಡಲಿಲ್ಲ. ಒಂಟಿಯಾಗಿದ್ದೀರಿ ಅಥವಾ ಅಂಧಕಾರದ ಗುಹೆಯಲ್ಲಿ ಬೇಲೆಯ ಒಳಗೆ ಮುಚ್ಚಲ್ಪಟ್ಟಿದ್ದೀರಿ. ಮರಣ ಬಂದಾಗ ನಿಮ್ಮ ಜೊತೆ ಯಾರೂ ಇರಲಿಲ್ಲ. ಈ ಜನ್ಮದಲ್ಲಿ ಒಂದು ಕತ್ತಲು ಕೋಣೆ ಕೂಡ ಅಸಹ್ಯವಾಗಿ ಭಯ ಹುಟ್ಟಿಸುತ್ತದೆ. ಜಿ. ಜನಸಂದಣಿಗೆ ಅಥವಾ ಬಿಗಿಯಾದ ಸ್ಥಳಕ್ಕೆ ಭೀತಿ, ಕ್ಲಾಸ್ಟ್ರಫೋಬಿಯಾ. ಹೇಳದ ನೋವು, ಉಸಿರುಗಟ್ಟುವ ಸ್ಥಿತಿ. ನೀವು ಹಿಂದಿನ ಜನ್ಮದಲ್ಲಿ ಗುಹೆ, ಪಾತಾಳ ಅಥವಾ ಸದ್ದಿಲ್ಲದ ಕಾರಾಗೃಹದಲ್ಲಿ ಸತ್ತಿರಬಹುದು.
ನಿಮ್ಮ ಕೊನೆಯ ಉಸಿರು ಹೊರಬರದ ಕೋಣೆ. ಈ ಜನ್ಮದಲ್ಲಿ ಆ ಕ್ರೌಡ್, ಎಲಿವೇಟರ್ಸ್ ಅಥವಾ ಕನ್ಫೈನ್ಡ್ ಸ್ಪೇಸಸ್ ನೋಡಿದರೆ ಆತ್ಮ ತೀವ್ರ ಕಂಪನಕ್ಕೆ ಒಳಗಾಗುತ್ತದೆ. ಎಚ್ ಭಾರಿ ಧ್ವನಿಗೆ, ಗುಡುಗು ಶಬ್ದಕ್ಕೆ ಭೀತಿ. ನಿಮ್ಮ ಶರೀರ ಕಂಪಿಸುತ್ತದೆ. ನಿಮ್ಮ ಆತ್ಮ ಒಂದೆರಡು ಸೆಕೆಂಡು ಸ್ತಬ್ಧವಾಗುತ್ತದೆ. ನೀವು ಹಿಂದಿನ ಜನ್ಮದಲ್ಲಿ ಭಾರಿ ಭೂಕಂಪ, ಗುಡುಗು, ಸಿಡಿಲು ಅಥವಾ ಆಕಾಶದಿಂದ ಬಿದ್ದ ದುರಂತದಿಂದ ಮರಣ ಹೊಂದಿದ್ದಿರಬಹುದು. ಆ ಧ್ವನಿ, ಅದು ನಿಮಗೆ ಕಿವಿಗೆ ಬರುವ ಶಬ್ದವಲ್ಲ. ಅದು ನಿಮ್ಮ ಆತ್ಮದ ನೆನಪಿನ ಗಾಯ. ಈ ಜನ್ಮದಲ್ಲಿ ಸಿಡಿಲು ಬಡಿದಾಗ ನೀವು ಮುಚ್ಚಿಕೊಳ್ಳುವ ದೃಷ್ಟಿ ಆ ಪಾತಕದ ತಳಪಾಯವಾಗಿದೆ. ನೀವು ಯಾವ ಆಯ್ಕೆ ಮಾಡಿಕೊಂಡಿದ್ದೀರಾ? ಕಾಮೆಂಟ್ನಲ್ಲಿ ಬರೆದಿ. ಹೆಚ್ಚು ಜನರ ಆತ್ಮಯಾನ ಬಹಿರಂಗವಾಗಲಿ ಅಂತ ಈ ವಿಡಿಯೋ ಶೇರ್ ಮಾಡಿ. ಪುನರ್ಜನ್ಮವಿದೆ.